ಮೊದಲನೇದಾಗಿ ಇಂದಿರಾ ಕ್ಯಾಂಟೀನ್ ಪ್ರತಿ ತಾಲೂಕು ಒಂದು ಇದ್ದೇ ಇರುತ್ತೆ. ಮಾಗಡಿನಲ್ಲಿ ಇತ್ತು, ಈಗ ಬಿಡದಿ ಬಿಡದಿನಲ್ಲಿ ಇವತ್ತು ಒಂದು ಹೊಸ ಇಂದಿರಾ ಕ್ಯಾಂಟೀನು ಪ್ರಾರಂಭ ಆಗಿದೆ. ಇಂದಿರಾ ಗಾಂಧಿಯವರು ಆ ಸುಮಾರು ಒಂದು ಹದಿನೈದು ವರ್ಷಗಳ ಕಾಲ ಪ್ರಧಾನಮಂತ್ರಿ ಆಗಿದ್ದಂಥವ್ರು. ಈ ದೇಶದಲ್ಲಿ ಬಡವರ ಪರ ಕ್ರಾಂತಿಯನ್ನ ಮಾಡಿದಂಥವ್ರು. ಇಪ್ಪತ್ತು ಅಂಶದ ಕಾರ್ಯಕ್ರಮಗಳ ಪ್ರಕಾರ ರಾಜ್ಯಧನ ರದ್ದು ಮಾಡುತ್ತಿರ್ಬೋದು, ಉಳುವವನಿಗೆ ಭೂಮಿ, ಮತ್ತೆ ಮನೆ ಇದ್ದವ್ರ ಮನೆ, ಬಡವರ ಪರ ಪ್ರಥಮವಾಗಿ ಕಾರ್ಯಕ್ರಮಗಳನ್ನ ಕೊಟ್ಟಂತ ದಿಟ್ಟ ಮಹಿಳೆ. ಮತ್ತೆ ಆ ನಾವು ಯಾವುದೇ ದೇಶಕ್ಕೆ ಹೋಗ್ಲಿ, ಬೇರೆ ಬೇರೆ ದೇಶಗಳಿಗೆ ಹೋದಾಗ ನೀವು ಯಾವ ದೇಶದವರು ಅಂತ ನಮ್ಮನ್ನು ಕೇಳಿದ್ರೆ ನಾವು ಭಾರತ ಅಂತ ಹೇಳಿದಾಗ ಅವ್ರಿಗೆ ಮಹಾತ್ಮ ಗಾಂಧಿಯವರ ಹೆಸರು ಮೊದಲು ಬರ್ತಿತ್ತು, ಆಮೇಲೆ ಇಂದಿರಾ ಗಾಂಧಿಯವರು ಇಂಡಿಯಾದವರು ಅಂತ ಹೇಳೋರು. ಈ ಎರಡು ಹೆಸರು ಪ್ರಪಂಚದ ಎಲ್ಲಾ ಭಾಗದಲ್ಲೂ ಕೂಡ ಗೊತ್ತಿತ್ತು. ಉಕ್ಕಿನ ಮಹಿಳೆ ಅಂತ ಹೇಳ್ಬೋದು ಇಂದಿರಾ ಗಾಂಧಿಯವರು. ಆ ಅಂತ ಮತ್ತೆ ಪಾಕಿಸ್ತಾನವನ್ನ ಎರಡು ಭಾಗವನ್ನ ಮಾಡಿದಂಥವ್ರು. ಮತ್ತೆ ಅವರ ಹೆಸರಲ್ಲಿ ಇವತ್ತು ಇಂದಿರಾ ಕ್ಯಾಂಟೀನ್ ರಾಜ್ಯದ ಎಲ್ಲಾ ಭಾಗದಲ್ಲೂ ಇದೆ. ಮತ್ತೆ ಒಂದು ಸಾರ್ವಜನಿಕರಿಗೆ ಶೌಚಾಲಯ C S R fund C S R fund ಅಲ್ಲಿ ಒಂದು ಆಗಿದೆ. ಮತ್ತೆ ಈ ಬಸ್ ಸ್ಟ್ಯಾಂಡ್ಗೆ ಸುಮಾರು ಒಂದು ಹದಿನೈದು ಲಕ್ಷ ರೂಪಾಯಿ ಖರ್ಚು ಮಾಡಿ ಸಿ ಎಸ್ ಆರ್ ಫಂಡ್ ಅಲ್ಲಿ ನಮ್ಮ ನಟರಾಜ್ ಅವರು, balakrishna ಅವರು ಸ್ವಲ್ಪ ಎಲ್ಲ ಪೇಂಟಿಂಗು, ಟಾಯ್ಲೆಟ್ಸ್ ರೆನೋವೇಷನ್, ಮತ್ತೆ ಕುಡಿಯೋ ನೀರಿದು ಎಲ್ಲ ಕೂಡ ಮಾಡಿಕೊಟ್ಟಿದ್ದಾರೆ.
ಕರುನಾಡು ಟೈಮ್ಸ್ ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.